ಇದು ಯಾರು ಬರೆದ ಕಥೆಯೋ, ನಮಗಾಗಿ ಬಂದ ವ್ಯಥೆಯೋ, ಬಾಂಡೆ ತಿಕ್ಕ ಅಂತಾರೋ ಮಾನ್ಯಾಗ. ಹೊರಗೆ ವಾರೆ ಮಾಡಿ ಬರೋದು ಒಂದು ಕೇಡ, ಬಾಂಡೆ ತಿಕ್ಕೋದು ಒಂದು ಕೇಡ. ಮನ್ಯಾಗ ಏನ್ ಮಾಡ್ತೀರಿ? ಬಸ್ ಫ್ರೀ ಆದಾಗಿಂದ ಬಸ್ ಹತ್ತಿ ಹೋಗ್ಬಿಡ್ತಾರ ಇವ್ರು. ಎಲ್ಲಾ ನಮಗ ಮಾಡಂತಾರು. ಇನ್ನ ಹುಡುಗರು ಮುಕುಳಿ ತೊಯ್ದೊಂದು ಹೋದೈತಿ, ಅದನ್ನು ಮಾಡ್ದ ನೋಡು. ನಾವ್ ಏನ್ ಮಾಡಕ್ ಹೋಗ್ಯಾವ ನೋಡ. ಗಿಡ್ಡ ಅದಾನ ನೀವರ ಗಿಡ್ಡ ಹಡ್ಸಿಕೊಂಡ್ ಮಗ ಏನ್ ಒಳಗ್ ಕುಂತಾನೋ ಹೊರಗ್ ಕುಂತಾನೋ ದೇವ್ರ ಬಲ್ಲ. ಈ ಕರ ನನ್ ಹೆಂಡತಿ ಬಸ್ ಫ್ರೀ ಆಗಿತ್ತಂತ ಏಕಾಸ ಊರಿಗೆ ಹೋಗ್ಬಿಟ್ಟಾಳ ಆಕಿ. ಇನ್ನು ಒಂದ್ ವಾರ ಬಿಟ್ಟ ಬರೋಂಗ್ ಕಾಂತಾಳ ಆಕಿ. ಇವ ಕಲ್ಲು ಹೊಡ್ಯಾಕ ಹೋಗ್ಯಾನು ಏನ್ ಕಣ್ಣು ಹೊಡ್ಯಾಕ ಹೋಗ್ಯಾನು, ಯಾರ ಕಿನ್ಕಿನ ಹೊಡೆದ್ ಬರೋಂಗ್ ಕಾಂತಾನ. ಇನ್ನು ಅವ್ರ ಮನೆಗೆ ಬಂದ್ಕ ಜಗಳ ತೆಗಿಬೇಕು ನಮ್ ಕೂಡ. ಏನ್ ಮಾಡ್ತೀರಿ?
ಅಪ್ಪಾಜಿ, ಅಪ್ಪಾಜಿ,
ಏ ಬಾರಪ್ಪ,
ಏನ್ ಮಾಡತ್ತಿ?
ಬಾಣಿ ತೆಗಿಯತ್ತ ಕಾಣಲ್ತು.
ತಿಕ್ಕಲ್ಲ, ಮೊಸರು ಒಂದ ತಿಕ್ಕಿಲ್ಲ.
ಮೊಸರ
ಹ್ಮ್
ಆಮ್ಯಾಗ
ಹ್ಮ್
ಏನ್ ನೋಡತ್ತೀವಪ್ಪ?
ಅದನ್ನ ಮೊಸರಿಂದ.
ಮೊಸರಿಂದು ಮೊಸರು ಇದನ್ನ ಹೆಂಗ್ ಮಾಡೋದಪ್ಪ ಅಂತಂದ್ರ ಹಿಂಗ ಇರ್ತಲ್ಲ, ಹಿಂಗ್ ತಿಕ್ಕೊಂಬಂದ ನಿಮ್ಮ ಅವ್ವ ಬಿಟ್ಟು ಹೋಗ್ಯಾಳ, ಅದಕ್ಕ ಹಿಂಗ್ ಮಾಡ್ಕೊಂಡ್ ತಿನ್ನು ತಿಂತೀನ ಅಥವಾ?
ಹ್ಮ್. ಈ ಏನು ನಾಯಿ ನೆಗದಂಗ್ ನಿಕ್ಕತಿ? ಎಲ್ಲ ಕ್ಲೀನ್ ಮಾಡಿ ಅಪ್ಪಾಜಿ, ಇವನ್ನೆಲ್ಲ ಕ್ಲೀನ್ ಮಾಡಿ ಒಳಗಿಟ್ಟು ನಾನು ನನಗ ಚಾ ಮಾಡಿಟ್ಟು,
ಹ್ಮ್ ಹ್ಮ್
ರೈಸ್ ಮಾಡಿ, ಸಾಂಬಾರ್ ಮಾಡಿ ಇಡ್ಬೇಕು.
ಹ್ಮ್ ಹ್ಮ್
ಮಾಡ್ಲಿಲ್ಲ ಅಂದ್ರ ಮತ್ತ ಅವ್ವ ಮುಂದ್ ಚೆನ್ನಾಗಿಸ್ತಾನಿ.
ಅವ್ವನ್ ಮುಂದ್ ಹೇಳಿ.
ಹ್ಮ್ ನನಗೆ
ಅದ ನೀ ಇರ್ದಾವಳೇನ ನನ್ನ ಡಿಚ್ಚ ಹೊಡ್ಸನಂತ ಮಗ. ಬಾಂಡೆ ತಿಕ್ಕಿ ಚಾ ಮಾಡ್ಬೇಕಂತ ಚಾ ಅಡ್ಡಾಡೋಕ ಮಗ ಈಗ ಗೊತ್ತಾಗಲ್ಲ. ನಾಳೆ ನಿನ್ ಮದುವೆ ಆದಾಗ ನಿನಗ್ ಗೊತ್ತಾಗತ್ತೆ ಮಗನ. ಹೋಗ ಅಡ್ಡಾಡಕೊಂಟಿ ಹೋಗ. ಎಲ್ಲಾ ಮುಗಿಸೀನಿ. ಮಗ ಇವ ಎಲ್ಲಿ ಹೋದ? ಒಂದ್ ಇಟ್ನೆ ಹೊರಗೆ ಹೋದ್ ನೋಡು. ಏನ್ ಮಾಡ್ತಿ? ಯಾರ ಫೋನ್ ಬಂದವನ ಇಲ್ಲ. ನಾವು ಕೆಲಸ ಮಾಡೋ ಟೈಮ್ನಾಗ ಸೈಲೆಂಟ್ ಇಟ್ಟ ಮಾಡ್ಬೇಕಿಲ್ಲ ಅಂತಂದ್ರ ನಾವು ಬಾಂಡೆ ತಿಕ್ಕೋದು, ಕಸ ಹೊಡಿದು ಮಾಡೋ ಟೈಮ್ನಾಗ ಬಂದು ಅಂತ ಎಲ್ಲ ಮರ್ತು ಬಿಡ್ತೇವಿ. ಹಂಗ ಕುಂದಿರ್ತೈತೆ. ಏನ್ ಮಾಡುದು?
ನಾನಿರುವುದು ನಿಮಗಾಗಿ, ನೀನಿರುವುದು ನಮಗಾಗಿ. ನಮ್ ದೋಸ್ತ್ ಕುಂತಾನ್ಲಿಲ್ಲ, ಏನ್ ಮಾಡತ್ತ ದೋಸ್ತ?
ಬಾರೋ, ಏನು ದೂರ ಬಂದ್ಬಿಟ್ಟಿಲ್ಲ ಮನಿ ಕಡೆ?
ಹಂಗ ಬಂದ್ ನಾನು.
ಹಂಗ ಬಂದಿ?
ಹ್ಮ್.
ನಮ್ಮ ಹುಡ್ಕೊಂಡ ನಾವೇ ಒಂದ್ ಇಟ್ ಕಳ್ಸಿದ್ದೇವ್ ನಿಂಗ.
ಯಾವ್ದು ಹೋದಲ್ಲ?
ಅತ್ಕೊಂಡ್ ಹೊಂಟಿದ್ದ ನಕ್ಕೊಂಡ್ ಹೊಂಟಿದ್ದು.
ಹೇ ಏ ಪಾಪ ಒಬ್ಬ ಚೊಕ್ಕ ಇಂತ ಕಲ್ ತಗೊಂಡ್ ಹೋಗ್ಬಿಟ್ಟಾನು.
ಹಾ,
ಆಯ್ತು, ಅವ್ನ್ ನಡ್ಕೊಂಡ್ ಹೊಂಟಿದ್ಲ.
ಇನ್ನೇನ್ರಲ್ಲ ತಮ್ಮ ತಾನ ಅಂತಾನ, ಒಂದ್ ಮಾಡೋರ್ ಒಂಬತ್ ಮಾಡ್ತಾನ ಓ ಮಾರಾಯ ಅವ.
ನೀ ಪಂಚ್ ಇಟ್ಟಿದ್ದಿ, ಅವ ಬೇರೆ ದಾರಿಗೆ ಇಟ್ಟಿದ್ದಾನು.
ಹಿಂಗಾಗಿ ಹೊಡ್ಸೋದ ಹುಡುಗ ಮನ್ಯಾಗ ಹೇಳಾರೋ ಕೇಳಾರಿಲ್ಲ ಅಂತ ಅವ್ರು ಬಂದ್ ನಮ್ನ ಬೇಯ್ತ.
ಹ್ಮ್.
ಫಸ್ಟ್ ಪಾಸ್ ಫ್ರೀ ಆಗ್ಯಾವಲ್ಲ ಇವ್ರ, ನಮ್ಮ ಮನೆನಾರು ಊರಿಗೆ ಹೋಗ್ಬಿಟ್ಟಾರ.
ಊರ್ ಹೋಗ್ಯಾರ?
ಹಿಂಗ ಅಕ್ಕತ್ ನೋಡ.
ಮತ್ ಬಾಂಡೆ ಕಸ?
ಅವ ಮಾಡಿಟ್ಟು ಹೋಗಿದ್ರಲ್ಲ.
ಹಂಗ?
ಹ್ಮ್, ಅದನ್ನ ಹೇಳ್ಬೇಕಮ್ಮ.
ನಾ ಎಲ್ಲಿ ನೀನ ಮಾಡಿದ್ದೆ ಅಂತ ಮಾಡಿದ್ ಮತ್ತ.
ಇಲ್ಲ, ಮಾಡಿಟ್ಟು ಹೋಗ್ಯಾರ.
ಹಾ.
ನೋಡಿಲ್ ಬೇಕ ಕೈ ವಾಸನೆ.
ಏ ಹೌದಾ? ಈ ಮಗ ನನ್ ಮುಂದೆ ಹೇಳಾಕ ಬರತಾನು ಮರ. ಕಂಪೌಂಡರ್ ಬಾಂಡೆ ಸಪ್ಪಳ, ಕೈ ವಾಸನಿ, ಮತ್ತ ಸಾಂಬಾರಿನ ವಾಸನಿ, ಮ್ಯಾಲ ಮೊಸರು ಎಲ್ಲ ಕೇಳಿದ್ ನನಗ. ಸುಳ್ಳ ಮಂದಿ ಮುಂದ್ ಮಾನಕತ್ತನು ಸಲುವಾಗಿದ. ಅಯ್ಯೋ.
ಏನು ಗುಣಗುಣತಿಲ್ಲ?
ಹೇ, ನಮ್ಮ ಹಂಗ ಇದ್ದಿದ್ದು ನಿಮ್ ಹುಡುಗನ್ ಕರ್ಕೊಂಬಂದ್ ಮನ್ಯಾಗ ಕುಂಡ್ರಸ್ಕೊ.
ಆತಪ್ಪ ಹೋಗ. ನೀವು ಏನು ಸಿಗ್ತಿತ್ತು ಅಂತ ಕಾಸು ಬಂದಿದ್ದ, ಏನ್ ಸಿಗ್ಲಂಗ್ ಕಾಣತ್ತಲ್ಲ ಹೋದೆವು. ಮನ್ಯಾಗ ಇದ್ದಿದ್ರ ಈಕೆ ಯಾಕ ಏನ್ ಮಾಡತ್ತಿ ಅಂತ ಬರ್ತಿದ್ದ. ನಾ ಎದ್ಲಕ್ಕ ತಿಂತಿಂದ್ ಹೋಗಿದ್ದ. ಮಗಿ ಹೆಂಗ ಗೊತ್ತಾಗೈತೆ ನಾ ಬಂಡಿದ್ ತಿಕ್ಕಿದ್ದ. ಸ್ವಲ್ಪ ವಾಸನೆ ಐತಿ ಅಲ್ಲ ಮಗನ. ನಾವ್ ಮಾತಾಡಿದ್ದು ಕಂಪೌಂಡ್ ಅವ್ರಿಗೆ ಕೇಳ್ತೈತೆ ಅದು. ಅದನ್ನ ಕೇಳಿ ಇವ್ ಮಗ ನನ್ಗ ಪತ್ತೆ ಹಚ್ಚಕ್ ಬಂದ. ನೀವು ಇವೆಲ್ಲದ ನಮ್ಮ ಹುಡುಗ ಇನ್ನೇನು ಬೆಳಕಾಗಿಂದ ಬರೋಂಗ್ ಕಾಣ್ತಾನೆ ಇವ. ಹ್ಮ್.
ತತ್ತಿ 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 ತಿಂದ ದುಂಡು ಹಾಕೈತಿ ತತ್ತಿ. ಅಪ್ಪಾಜಿ, ತತ್ತಿ ಎದ್ರಲಿಂದ ಆಗೈತಿದು?
ಹಾ, ಎದ್ರಲಿಂದ ಆಗೈತಿ?
ಹ್ಮ್.
ಈ ತತ್ತಿ ಕೋಳಿ ಹೊಟ್ಟೆಗಿಂದ ಬಂದೈತಿ.
ಹ್ಮ್. ಕೋಳಿ ಹೊಟ್ಯಾಗ ಎದು ಇರ್ತದ ಅದ್ರೊಳಗ?
ಫ್ಯಾಕ್ಟ್ರಿ ಐತಿ ಅದ್ರೊಳಗ.
ಹ್ಮ್.
ಇದು ಕೋಳಿ ಹೊಟ್ಯಾಗ ಫ್ಯಾಕ್ಟ್ರಿ ಇರ್ತೈತಲ್ಲ, ಅದಕ್ ಬಂದತಿ ಅದ.
ಹ್ಮ್.
ಅದ್ರ ಹೊಟ್ಟೆಗಿಂದ ಹೊರಗ್ ಬಂತಂದ್ರ ಮತ್ ನಮ್ ತಿನ್ನಾಕ್ ಬೇಕಲ್ಲ, ಅದಕ್ ಬಂದತಿ ಅದ.
ಹ್ಮ್. ನಾ ಕೋಳಿ ಎದ್ರಂದ್ರ ಬಂದೈತಿ, ನಾ ಎದ್ರಂದ್ರ ಬಂದ, ನೀ ಎದ್ರಂತ್ರ ಬಂದಿ, ಎಲ್ಲ ಬೇಕ ನಂಗೀಗ.
ಏ ಮಾರಾಯ, ಈ ತತ್ತಿ ಎದ್ರಾಗಿಂದ ಬಂದೈತಿ, ನಾ ಎದ್ರಾಗಿಂದ ಬಂದ, ನೀ ನೀ ಎದ್ರಾಗಿಂದ ಬಂದಿ ಅಂತ ಕಾಸ್ ಕೇಳು ಪದ್ಧತಿ ನಾ ಇದ. ನಾ ಹಂಗ ಏನಪ್ಪ, ಈ ತತ್ತಿ ಕೋಳಿ ಹೊಟ್ಟೆಗಿಂದ ಬಂದೈತಿಪ್ಪ, ಅಲ್ಲಿ ಫ್ಯಾಕ್ಟ್ರಿ ಐತಿ ಅಂತ ಹೇಳಿ ನೀ ಅದನ್ನು ನಾ ಇದು ಹೇಳಬೇಕ ಹೇಳಬೇಕಂತ ಹೋಗ್ಲಿ. ತತ್ತಿ ಇದು ತಗೊಂಡ್ ಆಮ್ಲೆಟ್ರ ಮಾಡಿ ತಿನ್ನೋಗ. ಎಲ್ಲೆಲ್ಲಿಂದ ಬರ್ತೀವೋ, ಎಷ್ಟ್ ಮಂದಿ ತಲಿ ತಿಂದಿಲ್ಲಿಪ್ಪ, ಒಳ್ಳೆ ಹುಟ್ಟ್ಯಾಳಪ್ಪ ನಮ್ಮ ಹೊಟ್ಯಾಗ ನೀ.
ಆ ಏನ ಹೇಳಿದ ಉತ್ತರ ಕೊಡ್ಲಿಲ್ಲ ಅಂದ್ರ ಅವ ಮುಂದ್ ಬಿಚ್ಚಾನಸ್ತಂತ.
ಬಿಚ್ಚಾಸ್ತಿ ಹೋಗಲೇ.
ಎಲ್ಲಿಂದ ಹುಟ್ಟೈತೆ ನಮ್ಮ ಹೊಟ್ಯಾಗ? ಕೇಳಬಾರ್ದು ಕೇಳ್ತತಿ, ಕೇಳಿದ್ದನು ಕೇಳ್ತತಿ. ಕೇಳ್ಬೇಕು ಅನ್ನೋದು ಗೊತ್ತಿಲ್ಲ, ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ. ಒಳ್ಳೆ ಹುಟ್ಟ್ಯಾಳಪ್ಪ ನಮ್ಮ ಹೊಟ್ಯಾಗ ನೀ. ಒಟ್ಟ ಹೆಸರೈತೆ ಅವಂಗ ಕಡೆ ಡಿಚ್ಚ, ಏನ್ ಡಿಚ್ಚ ಇವೊಂದು ಬ್ಯಾಡ. ಊರ್ ತುಂಬ ಎಲ್ಲ ಇದಾವ ಗತ್ಲಿ ಒಂದು.